ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಅನಂತ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನೆಗಳು. ಈಗ ಮಾರ್ಚ್ 8 ತಾನೇ ಇತ್ತೀಚೆಗೆ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ಅಥವಾ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಿದ್ವಿ. ಇವತ್ತು ಶ್ರುತಿ ಅವರು ಹೇಳ್ದಂಗೆ ಎಷ್ಟೊಂದು ಜನ ಮಹಿಳಾ ಸಾಧಕರನ್ನು ನಾವು ನೋಡಿದ್ವಿ. ಪ್ರತಿಯೊಂದು ಸ್ತ್ರೀನೂ ಒಂದಲ್ಲ ಒಂದು ರೀತಿ ಸಾಧಕಳೇ. ಎಷ್ಟೋ ಜನ ಎಲೆಮರೆ ಕಾಯಾಗಿರ್ತಾರಷ್ಟೇ. ಅವರ ಒಂದು ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಅವರ ಕುಟುಂಬಕ್ಕಾಗಿ ಮಾಡಿರೋದಾಗಲಿ ಅಥವಾ ಅವರ ಮಕ್ಕಳಿಗೆ ಮಾಡಿರೋದು, ಸಮಾಜಕ್ಕೆ ಮಾಡಿರೋದು, ಇದೆಲ್ಲ ಒಂದು ರೀತಿಯ ಸಾಧನೆ ಅಂತಲೇ ತಗೊಳ್ಬೇಕು. ಈ ರೀತಿ ಒಂದು ಸನ್ಮಾನ ಮಾಡಿದಾಗ ನಮ್ಮನ್ನು ಗುರುತಿಸಿದ್ದಕ್ಕಾಗಿ ಸಂತೋಷ ಆಗೋದ್ರ ಜೊತೆಗೆ ಸಂತೋಷ, ಹೆಮ್ಮೆ ಆಗ್ಬೋದು. ಆದರೆ ಅದರ ಜೊತೆ ಜೊತೆಗೆ ನಮ್ಮ ಮೇಲೆ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ಕೂಡ ಹೊರಿಸ್ತಾ ಇದ್ದಾರೆ. ನಾವು ಸಮಾಜಕ್ಕೆ.